ಅಂಡ್ ಶ್ರೀವಲ್ಲಿ ನಿತಿನ್ ಅವರೇ, ಸೊ ನೀವು ಕೂಡ ಅದೊಂದು ಹುಕ್ ಸ್ಟೆಪ್ ಸಿಕ್ಕಾಬಟ್ಟೆ ಫೇಮಸ್ ಆಗಿತ್ತು, ಕೌಂಡ್ರೆ ಉನೆ ಕುಷ್ಕ ದಿಂಗೋ ಮನೆ. ಸೊ ಆ ಹುಕ್ ಸ್ಟೆಪ್ ಯಾವ ತರ ಹುಟ್ಟು?
ಆ ಹುಕ್ ಸ್ಟೆಪ್ಪು ಯಾವ ಥರ ಹುಟ್ಟು ಅಂತ ನಿತಿನ್ ಹೇಳ್ತಾನೆ. ಬಟ್ ಆ ಒಂದು style it was a very difficult style because ಅದು ಮಾಸ್ಟರ್ ಸ್ಟೈಲ್. ಅದು ನಮ್ಮ ರಾಹುಲ್ ಮಾಸ್ಟರ್ದು ಬಾಡಿ ಲ್ಯಾಂಗ್ವೇಜ್ ಮತ್ತು ಅವ್ರ ಸ್ಟೈಲ್ ಹೇಗಿದೆ ಆ ಸ್ಟೈಲಲ್ಲಿ ನಾವು ಡಾನ್ಸ್ ಮಾಡಿದ್ದು. And it was a choreographer round. ಅವರು ಒಂದು ರೊಬಾ ರೊಬೋಟಿಕ್ ಅಂತ ಮಾಡ್ತಾರೆ, ಮತ್ತೆ ಒಂದು ಅವ್ರದ್ದೇ ಆದ ಒಂದು ಸ್ಟೈಲ್ ಸ್ವ್ಯಾಗಲ್ಲಿ ಮಾಡ್ತಾರೆ. ಸೊ ಎರಡು ಕೂಡ ನಿಮಗೆ ಗೊತ್ತು ಎಷ್ಟು ಚಂದ ಮಾಡಿದ್ರು ಅಂತ. ಸೊ ನಮ್ದು ಕೌಂಡ್ರೆ ಒನೆ ಸ್ಟೆಪ್ಪು ಲೈಕ್ it was ಹೇಗೆ ಉಟ್ಕೋತು ಅಂತ ನಂಗೆ ಗೊತ್ತಿಲ್ಲ. ಬಟ್ ಇವರೆಲ್ಲ ಪ್ರಾಕ್ಟೀಸ್ ಮಾಡಿ ಕೊರಿಯೋ ಎಲ್ಲ ಮಾಡಿ ನಾನು ಹೋಗಿ ನೋಡಿದ್ಮೇಲೆ I was like, ನನ್ನ ಕೈಲಿ ನಿಜವಾಗ್ಲೂ ಇದನ್ನ ಮಾಡಿಸ್ತಿದ್ದೀರಾ ಅಂತ ನಾನು, because pant ಹಾಕೊಂಡು ಹಿಂಗೆ ಮಾಡಬೇಕು ಆ್ಯಂಡ್ ಎಲ್ಲರೂ ಹುಡುಗರು, ನಾನು ಒಬ್ಳೆ ಹುಡುಗಿ. It was very embarrassing for me.
But ನೀವು ಸಖತ್ತಾಗಿ ಮಾಡಿದ್ರಿ ಶ್ರೀವಲ್ಲಿ, ಆ ಸ್ವಾಗೆ ಸಖತ್ತಾಗಿತ್ತು.
ಮಾಡಿಸಿದ್ರು, it was not ಮಾಡಿದ್ರಿ, it was ಮಾಡಿಸಿದ್ರು ಸರ್.
ಹಾ
ಲೈಕ್ ಮಾಡಿ ಅವ್ರು ಹೆಂಗೆ ಗೊತ್ತಾ ಮೋಟಿವೇಟ್ ಮಾಡೋದು, ಇಷ್ಟು ಜನ ಹುಡುಗರಿದ್ದಾರೆ, ನೀವೊಬ್ರು ಹುಡುಗಿದ್ದೀರಾ, ನೀವು ಇದು ಮಾಡಿದ್ರೆ ಎಷ್ಟು ಹೈಲೈಟ್ ಆಗ್ತೀರಾ ನೀವೇ ಯೋಚನೆ ಮಾಡಿ, ಆಗುತ್ತೆ ನಿಮ್ಮ ಕೈಲಿ, ಯಾರು ಹೇಳಿದಾಗಲ್ಲ ಅಂತ ನೀವು ಮಾಡಿ ಒಂದ್ಸತಿ ಸುಮ್ಮನೆ ಮಾಡಿದ್ರು ಕೂಡ ಏ ವಾ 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 ಇದೇ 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 ಬೇಕಾಗಿರೋದು, ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಈ ಸ್ಟೆಪ್ ಹೇಗೆ ಉಟ್ಕೋತು ಅಂತ ಇವನು ಗೊತ್ತು, because choreography ಮಾಡೋ ಟೈಮಲ್ಲಿ ಇವನೇ ಇದ್ದಿದ್ದು, ನಾನು ಇರ್ಲಿಲ್ಲ.
ನಿತಿನ್ ಹೇಳಲೇಬೇಕು ಇವಾಗ.
ಫಸ್ಟು ಅಸಿಸ್ಟೆಂಟ್ ಇರ್ತಾರಲ್ಲ, ಅವರಿಗೆ ಹೇಳಿರ್ತಾರೆ ಬ್ಲಾಕ್ನ ಮಾಡ್ಸೋಕ್ಕೆ. ಅವರು ಫುಲ್ ಸೀರಿಯಸ್ಸಾಗಿ ತೊಗೊಂಡು ಫುಲ್ ಹೆವಿ ಮಾಡಿಸಿದ್ರು. ಆಮೇಲೆ ರಾಹುಲ್ ಮಾಸ್ಟರ್ ಬಂದ್ಬಿಟ್ಟು ಸುಮ್ಮನೆ ಒಂದು ಸೆಕೆಂಡು ನಿಂತ್ಕೊಂಡು ಸುಮ್ಮನೆ ಪ್ಯಾಂಟ್ ಕೈ ಹಾಕ್ಕೊಂಡು ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡು ಯೋಚನೆ ಮಾಡ್ತಾಯಿದ್ರು ಅವರು. ಸುಮ್ಮನೆ ಮಾಡ್ತಾ ಮಾಡ್ತಾ ಸುಮ್ಮನೆ ಸಿಂಪಲಾಗಿ ಮಾಡ್ತಾ ಮಾಡ್ತಾ ಮಾಡ್ತಾನೆ ಹಂಗೆ ಇದೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅದೇ ಸುಮ್ಮನೆ ಹಾಕಿದ್ದು. ನೋಡಿದ್ರೆ ಅದು <laughs> ಈ ರೇಂಜಿಗೆ ಹೈಲೈಟ್ ಆಗೋಯ್ತು.
ವೆರಿ ನೈಸ್. ಬಟ್ ಸಿಕ್ಕಾಬಟ್ಟೆ ವೈರಲ್ ಆಗಿತ್ತು ಅಂಡ್ ತುಂಬಾ ಜನ ಟ್ರೈ ಕೂಡ ಮಾಡಿದ್ರು ಆ ಹುಕ್ ಸ್ಟೆಪ್, ಅಷ್ಟು ಸಖತ್ತಾಗಿತ್ತು.
ಹೌದು, ಗಿಲ್ಲಿ ಅವರು ಮಾಡಿದ್ರು,
ಹೌದು ಹೌದು, ತುಂಬಾ ಚೆನ್ನಾಗಿ ಬಂದಿತ್ತು.
ಅವ್ರದ್ದು ಏನಿಲ್ಲ ಬಿಡಿ.
ಓಕೆ ಕಾವ್ಯ, ಎಷ್ಟು ಅಂದ್ರೆ ಇಷ್ಟು ರೌಂಡ್ಗಳಲ್ಲಿ ಯಾವುದು ನಿಮಗೆ ಚಾಲೆಂಜ್ ಅಂತ ಅನ್ಸಿದ್ದು ಅಂಡ್ ಯಾವ ಪರ್ಫಾರ್ಮೆನ್ಸ್ ನಿಮಗೆ ಕಷ್ಟ ಅಂತ ಫೀಲ್ ಆಗಿತ್ತು?
ಒಂದು the villain ನಾನು ಹೇಳಿದ್ನಲ್ಲ, ಅದು ಏನಂದರೆ ಪ್ರೀವಿಯಸ್ ಎಪಿಸೋಡ್ ನಂದು ಬ್ಲೈಂಡ್ ಆ್ಯಕ್ಟಲ್ಲಿ ಮಿಸ್ ಆಯಿತು ಸ್ವಲ್ಪ, ಅಂದರೆ ಅದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರಲಿಲ್ಲ, ನಾವು ಅಂದ್ಕೊಂಡಂಗೆ ಬರಲಿಲ್ಲ.
ಹ್ಮ್ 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 ಹ್ಮ್
ನನಗೆ ಅದು ತುಂಬ ರಿಗ್ರೆಟ್ ಇತ್ತು. ಲೈಕ್ ಓಕೆ, ಬೇರೆ ಯಾವುದೇ ಪರ್ಫಾರ್ಮೆನ್ಸ್ ನಾವು ಮಾಡ್ಬೋದು ಚೆನ್ನಾಗಿ, ಅದಕ್ಕಿಂತ ಬೆಸ್ಟ್ ಕೊಡ್ಬೋದು, ಬಟ್ ಬ್ಲೈಂಡ್ ಪರ್ಫಾರ್ಮೆನ್ಸ್ನ ನಂಗೆ ಮತ್ತೆ ಅದು ಆಪರ್ಚುನಿಟಿ ಸಿಗಲ್ಲ.
ಹ್ಮ್
ಸೊ ಯಾಕೆ ಮಿಸ್ ಮಾಡಿದೆ, ಫುಲ್ ಗಿಲ್ಟ್ ಫೀಲ್ ಇತ್ತು.
ಹ್ಮ್
ಅಂದರೆ ಬೇಕಂತ ಆಗಿದ್ದಲ್ಲ, ಅದು ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಬಿದ್ದೆ, ಅದಾಯಿತು.
ಹ್ಮ್
ಆ ಆವಾಗ ನಂಗೆ ಆ್ಯಕ್ಚುಲಿ ನಾನು ಸ್ವಲ್ಪ ಹುಷಾರು ತಪ್ಪಿದ್ದೆ. ಆ್ಯಂಡ್ ಮನೇಲೂ ಹೋಗೋದು ಬೇಡ ಬೇಡ ಕ್ವಿಟ್ ಮಾಡಿಬಿಡು ಅಂತಲೇ ಇದ್ರು.
ಹ್ಮ್ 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 ಅಯ್ಯೋ,
because ಬಿದ್ದಿದ್ದೆ ನಾನು, ಅದು ಟೆಲಿಕಾಸ್ಟಲ್ಲಿ ಹಾಕಿಲ್ಲ, ತುಂಬ ಸಿವಿಯರಾಗಿ ಬಿದ್ದಿದ್ದೆ.
ಹಾಕಿಲ್ಲ. ಹ್ಮ್
ಸೊ ಬೇಡ ಅಂತ ಹೇಳಿದರು. ಆಮೇಲೆ ಮಾಸ್ಟರ್ ಅಸಿಸ್ಟೆಂಟ್ ಕಾಲ್ ಮಾಡಿ ಮ್ಯಾಮ್ ಪ್ರಾಕ್ಟೀಸಿಗೆ ಬರಲ್ವಾ ಅಂದರು. ಬ್ರೋ ಇಲ್ಲ ಮನೇಲಿ ಕಳಿಸ್ತಾ ಇಲ್ಲ ಬೇಡ ಅಂತಿದ್ದಾರೆ ಅಂತ. ಅಯ್ಯೋ ಮ್ಯಾಮ್ ಏನು ಹಿಂಗೆ ಅಂದ್ಬಿಟ್ರಿ, ಇನ್ನು ಎರಡು ಎಪಿಸೋಡ್ ಇರೋದು ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನಗೆ ಬರಬೇಕಂತ ಇತ್ತು, ನಾ ಮನೇಲಿ ಹಂಗೆ ಕನ್ವಿನ್ಸ್ ಮಾಡಿ ಇನ್ನೇನು ಟೂ ತ್ರೀ ಡೇಸ್ ಏನೋ ಅಷ್ಟೇ ಸಿಕ್ಕಿದ್ದು ನಮಗೆ ಅದನ್ನು. ತ್ರೀ ಡೇ ಅಂದರೆ third day stage rehearsal, two days ಅಷ್ಟೇ ನಮಗೆ ಅದು ಸಿಕ್ಕಿದ್ದು.
ಹ್ಮ್ ಹಾ
ಹೊಸ ಫಾರ್ಮ್ ಅದು ನನಗೆ. ಲಿಟ್ರಲಿ ಎಷ್ಟು ಕಷ್ಟಪಟ್ಟಿದ್ದೀನಿ ಕೇಳಿ. ನನಗೆ ಹುಷಾರಿಲ್ಲದೆ ಟ್ಯಾಬ್ಲೆಟ್ಸ್ ತೊಗೋತಿದ್ನಲ್ಲ, ಡೋಸೇಜು ನನಗೆ ಎನರ್ಜಿನೇ ಇಲ್ಲ, ಆ ಸಾಂಗಿಗೆ ಫುಲ್ ಎನರ್ಜಿ ಬೇಕು. ಸೊ ಅದು ಸ್ವಲ್ಪ ಚಾಲೆಂಜಿಂಗ್ ಅನಿಸ್ತು, but somehow I tried.
but ಚೆನ್ನಾಗಿ ಬಂತು ಅನ್ಸುತ್ತಲ್ವಾ ಆ ಒಂದು ಪರ್ಫಾರ್ಮೆನ್ಸ್? ಓಕೆ, ಶಶಾಂಕ್ ಅವರೇ, ಕಾವ್ಯ ಅವರು ನಾನ್ ಡ್ಯಾನ್ಸರು, ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಅವ್ರು ನಾನ್ ಡ್ಯಾನ್ಸರ್ ಅನ್ನೋದಕ್ಕಿಂತ ಅಂದರೆ ಡ್ಯಾನ್ಸ್ ಮಾಡ್ತಾರೆ, ಓಕೆ ಓಕೆ ಮಾಡ್ತಾರೆ. ಅಂದರೆ ಅವ್ರು ಏನೇ ಮಿಸ್ಟೇಕ್ ಮಾಡಿದ್ರು ಅವ್ರು ತೋರ್ಸ್ಕೊಳಲ್ಲ ಮ್ಯಾಮ್, ಇದರಲ್ಲೇ ಕವರ್, ಫೇಸಲ್ಲೇ ಕವರ್ ಮಾಡಿಬಿಡ್ತಾರೆ. ಅವ್ರು ಎಷ್ಟೇ ಮಿಸ್ಟೇಕ್ ಮಾಡಿದ್ರು ಎಕ್ಸ್ಪ್ರೆಷನಲ್ಲೇ ತಿನ್ಕೊಂಡ್ಬಿಡ್ತಾರೆ. ನಾನೇ ತುಂಬ ನಾನು ಇಷ್ಟು ಎಕ್ಸ್ಪ್ರೆಷನ್ ಕಲ್ತ್ ಕಲ್ತಿದ್ದೀನಿ ಅಂದರೆ ಇವರಿಂದನೇ. ನಾನು ಪ್ರಾಕ್ಟೀಸ್ ಇವತ್ತುವರೆಗೂ ಪ್ರಾಕ್ಟೀಸ್ ಮಾಡುವಾಗ ಯಾವತ್ತೂ ನಾನು ಮಾರ್ಕ್ ಮಾಡಿಲ್ಲ. ಯಾವತ್ತು ಪ್ರಾಕ್ಟೀಸ್ ಮಾಡಿದಾಗೆಲ್ಲ ಫೀಲಲ್ಲೇ ಮಾಡೋದು. ಅವರೇ ಬೈತಾ ಇರ್ತಾರೆ ನನಗೆ, ಯಾಕೋ ಇಷ್ಟು ಫೀಲಲ್ಲಿ ಮಾಡ್ತೀಯ, ಇಷ್ಟು ಫೀಲಲ್ಲಿ ಮಾಡ್ತೀಯ ಅಂತ.
ಅವನು ಫೀಲಲ್ಲಿ ಮಾಡ್ತಾನೆ ಪ್ರಾಕ್ಟೀಸ್ ಟೈಮಲ್ಲಿ, ಸ್ಟೇಜಲ್ಲಿ ಸ್ವಲ್ಪ ತುಂಬ ಇನ್ವಾಲ್ವ್ ಆಗಿಬಿಡ್ತಾನೆ. ಹಿಂಗೆ ಮುಖ ಇಷ್ಟು ನನಗೆ ನೆಕ್ಸ್ಟ್ ಸ್ಟೆಪ್ಪೇ ಮರ್ತೋಗ್ಬಿಡುತ್ತೆ, ಅಷ್ಟು ಇನ್ವಾಲ್ವ್ ಆಗಿಬಿಡ್ತಾನೆ. But yeah it was mutual.
but supportive ಆಗಿದ್ರಿ, ಅದಕ್ಕೋಸ್ಕರನೇ ವಿನ್ ಆಗಿದ್ರು.
ತುಂಬ ಸ ತುಂಬ supportive.
Very nice, very nice. And ನಿಮಗೆ ಸೀರಿಯಲಲ್ಲಿ ಸುಬ್ಬುನೂ ಸಿಗ್ಲಿಲ್ಲ, ಈ ಕಡೆ ಕಪ್ಪು ಸಿಗ್ಲಿಲ್ಲ.
ಯಾರು ಹೇಳಿದ್ ಕಪ್ ಸಿಕ್ಕಿಲ್ಲ ಅಂತ? ನಂಗೆ ಟ್ರೋಫಿ ಸಿಕ್ಕಿದೆ, ಅಪ್ಪು ಕಪ್ ಒಂದ್ ಸಿಕ್ಕಿಲ್ಲ ಅಷ್ಟೇ, ಟ್ರೋಫಿ ಸಿಕ್ಕಿದೆ.
ಅದೇ ಅಪ್ಪು ಕಪ್ಪೆ ನಾನು ಹೇಳಿದ್ದು, ಅಪ್ಪು ಕಪ್ ಸಿಕ್ಕಿಲ್ಲ. ಸೊ ಎಷ್ಟು ಬೇಜಾರಿದೆ, ಎಷ್ಟು ಡಿಪ್ರೆಷನ್ಗೆ ಹೋಗಿದ್ದೀರಾ?
ಸುಬ್ಬು ಸಿಕ್ಕಿಲ್ಲ ಅಂತ ಫುಲ್ ಡಿಪ್ರೆಷನ್ ಅಲ್ಲಿ ಇದ್ದೀನಿ ಈಗ ಸದ್ಯಕ್ಕೆ. ಸೊ ನನಗೆ ಗೊತ್ತು ನಮ್ಮ ಅಮ್ಮನ ಮೇಲೆ ನಂಬಿಕೆ ಇದೆ ನನಗೆ. ನಾನು ಡಿಪ್ರೆಸ್ಡ್ ಆಗಿ ನಾನು ಹತ್ರ ನಮ್ಮಮ್ಮಂಗೆ ತಡ್ಕೊಳಕ್ಕಾಗಲ್ಲ. ಸೊ ಹೇಗಾದ್ರೂ ಮಾಡಿ ಸುಬ್ಬುನ ಒಪ್ಪಿಸ್ತಾರೆ ಅನ್ನೋ ಏನಂದ್ರೆ ಕಾನ್ಫಿಡೆಂಟಲ್ಲಿ ಇದ್ದೀನಿ. ನಾನು ಖಂಡಿತವಾಗ್ಲೂ ಸುಬ್ಬುನ ಮದುವೆ ಆಗೇ ಆಗ್ತೀನಿ ಅತಿ ಶೀಘ್ರದಲ್ಲಿ. ಸೊ ಅಪ್ಪು ಕಪ್ದು ಅದೇ ಹೇಳಿದ್ನಲ್ಲ ಅಕ್ಕ, ನನ್ ನಂಗೆ ಬೇಜಾರೇ ಇಲ್ಲ. ನಾ see Kavya is also my friend only ಆಯ್ತಾ. ನಾವು I think ನನ್ನ ಫಸ್ಟ್ ಸೀರಿಯಲ್ ಕನ್ಯಾದಾನದಲ್ಲಿ ವಿ ಮೆಟ್. ಸೊ ಅವಾಗಷ್ಟೇ ಮುಖ ಪರಿಚಯ ಆಗಿದ್ದು. ಆಮೇಲೆ ಇಲ್ಲಿ ಬಂದಾಗ we were like ಅಂದ್ರೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ, but we had a touch.
ಆ situation ಇರಲಿಲ್ಲ, ಅಂದರೆ ಮಾತಾಡ್ಸಲ್ಲ ಅಂತನೂ ಅಲ್ಲ.
ಹ್ಮ್
ರಿಹರ್ಸಲ್ ಮುಗೀತು, ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ, ಅವಳು ರಿಹರ್ಸಲ್ ರಿಹರ್ಸಲ್ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಶೋ ಟೈಮಲ್ಲಿ ನಾನು ಮೇಘ ಜೊತೆ ಒಂದು ಬಾಂಡ್ ಬಿಲ್ಡ್ ಆಗಿಬಿಟ್ಟಿತ್ತು. ಸೊ ಇವಳು
And ಅವ್ರು they both were good friends. So and and ನಾನು ಯೂಶಲಿ ಮಧ್ಯೆ ಹೋಗೋದೇ ಇಲ್ಲ. If they are talking, if they are in their own zone, ನಾನು ಲಿಟ್ರಲಿ ಡಿಸ್ಟರ್ಬ್ ಮಾಡಲ್ಲ.
ಅಂದರೆ ಅಲ್ಲೊಂದು ಎಲ್ರಿಗೂ ಅವ್ರವ್ರದ್ದೇ ನಮ್ಮ ಸೀಟ್ ಬುಕ್ ಆಗಿಬಿಡ್ತಿತ್ತು. ಅಲ್ಲೇ ಕೂತ್ ಅಲ್ಲೇ ಕೂತ್ಕೊಳ್ತಾ ಇದ್ವಿ, ಅಲ್ಲೇ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ವಿ.
ಹಾ ಹಾ ಕಂಫರ್ಟ್ ಝೋನ್.
ಮತ್ತು ಮುಗ್ದಿದ ತಕ್ಷಣ ಕೇಳಬೇಕಾ ಟಾಟಾ
Bye.
ಅಷ್ಟೇ. We use to come. ಆಮೇಲೆ ಬಾಯ್ ಹೇಳಕ್ಕೂ ಒಬ್ಬೊಬ್ರು ಸಿಗ್ತಾ ಇರ್ಲಿಲ್ಲ. ಮುಗೀತಾ ಟಕ್ ಅಂತ ಪ್ಯಾಕ್ ಮಾಡ್ಕೊಂಡು ಹೋಗು ಅಷ್ಟೇ. She is also my good friend. So ಅವ್ರು ಗೆದ್ದಿರೋದು ಅದೇ ಹೇಳಿದ್ನಲ್ಲ, ಅದನ್ನೇ ರಿಪೀಟ್ ಮಾಡಿ ಹೇಳ್ಬೇಕಷ್ಟೇ ನಾನು. I am happy ಯಾರ್, I am not even like, I am very satisfied.
Yeah, she said, ನನಗೆ ಹೇಳಿದ್ಲು ಲೈಕ್ ಇಲ್ಲ ನನಗೆ ನೀ ನೀನು ವಿನ್ ಆಗಿದ್ದು ನನಗೆ ಡಿಸರ್ವಿಂಗ್ ಅನಿಸ್ತು, ಬೇರೆ ಯಾರೇ ಆಗಿದ್ರು ನಂಗೆ ಬೇಜಾರಾಗ್ತಿತ್ತು.
ನಾನು I came, yeah, I have told, ಬೇರೆ ಯಾರೇ ಗೆದ್ದಿದ್ರು ನಾನು ಫೈಟ್ ಮಾಡ್ತಿದ್ದೆ, ನನಗೆ ಬರಬೇಕು ನನಗೆ ಬರಬೇಕು ಅಂತ. Because ಅಲ್ಲಿರೋರು ಎಲ್ರದ್ದು ಪಾರ್ಟ್ನರ್ಸ್ ಚೇಂಜ್ ಆಗಿತ್ತು, ಇಲ್ಲ ಏನೋ ಒಂದು ವೇರಿಯೇಷನ್ಸ್ ಆಗಿತ್ತು. ಬಟ್ ಇವರಿಬ್ಬರದು ಕಾನ್ಸ್ಟೆಂಟ್ ಆಗಿತ್ತು. ಆ್ಯಂಡ್ ಏನೋ ಒಂದು ಎರಡು ಮೂರು ಎಪಿಸೋಡ್ ಅದು ಏರುಪೇರಾಗಿರೋದು it is not at all considerable. But they they're from first ಅಲ್ಲ. So I I I really went, ಅವರು ಕಪ್ ಗೆದ್ದಾದ್ಮೇಲೆ ನಾನು ಹೋಗಿ ಅವ್ರಿಗೆ ವಿಶ್ ಮಾಡಿದೆ. I really felt happy that you won ಅಂತ.
Even I said like ತುಂಬ ಕಾ ಅಂದರೆ ಕಾಂಪಿಟೇಷನ್ ಇದ್ದಿದ್ದಕ್ಕೆ ಮಜಾ ಇದ್ದಿತ್ತು.
So sweet. ಹಾ, ಕರೆಕ್ಟ್.
ಲೈಕ್ ಲಾಸ್ಟಲ್ಲಿ ಬಂದ್ರಲ್ಲ, ಅಂದರೆ ವೈಲ್ಡ್ ಕಾರ್ಡಲ್ಲಿ ಬಂದಾಗ ಆ ಕಾಂಪಿಟೇಷನ್ ಇಲ್ಲ ಅಂದರೆ ಮಜಾನೇ ಇರ್ತಾ ಇರಲಿಲ್ಲ.
ಹೌದು ಹೌದು,
And even for them also it was a easy winning thing. ನಾವು ಬಂದ್ಮೇಲೆ ಸ್ವಲ್ಪ ಜನಕ್ಕೆ ಪುಕ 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 ಅನ್ನಂಗೆ.
It was Confusing, ಇವರ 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 ಅಂತಾನೆ.
correct. ಇವರ ಹೌದು, ನಮಿಗಾದ್ರೂ ಹಾಗೆ ಅನ್ಸ್ತಾ ಇತ್ತು ಆಸ್ ಎ ಆಡಿಯನ್ಸ್ ಆಗಿ
ಹ್ಞೂ
ಬಟ್ ನನಗಂತೂ ಫಿಕ್ಸ್ ಆಗಿತ್ತು ನಾನು ರನ್ನರ್ ಅಪ್ಪೆ ಪಕ್ಕ ಅಂತ.
ನೋಡ್ಬೇಕಾದ್ರೆ.
ಅದೇ ಹೇಳೋದಲ್ಲ, ಎಕ್ಸ್ಪೆಕ್ಟೇಷನ್ ಹರ್ಟ್ಸ್, ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಖುಷಿ ಕೊಡ್ತು ನನಗೆ ಅಷ್ಟೇ.
ಬಟ್ ನಮ್ ಕಡೆಯಿಂದ ಸುಬ್ಬುನಾದ್ರು ಸಿಗ್ಲಿ ಅಂತ ನಾವು ವಿಶ್ ಮಾಡ್ತೀವಿ.
ಸುಬ್ಬು ಸಿಗ್ತಾನೆ, ಇಲ್ಲ ಅಂತಂದ್ರೆ ಸುಬ್ಬುನೇ ಇಲ್ದಂಗ್ ಮಾಡ್ಬಿಡ್ತೀನಿ.
ನೀನಿವಾಗ ಯಾವ್ದದು ಶ್ರೀವಲ್ಲಿ ಕ್ಯಾರೆಕ್ಟ್ರಲ್ಲಿ ಬಂದಿಲ್ಲ, outfit is from
ವಾ,
She's talking to me in with Srivalli
Keerthi.
modern ಆಗಿದ್ದಾರೆ ಅವರು ಸುಬ್ಬುಗೋಸ್ಕರ.
only.
ಓಹೋ, ಸುಬ್ಬಗ್ modern ಆಗಿರೋ ಹುಡುಗಿ ಇಷ್ಟನಾ?
Yeah yeah
I
ಅನ್ಸ್ಬೋದು,
ಇಲ್ಲ ಇಲ್ಲ ಇಲ್ಲ.
I
ಎಲ್ಲ ತರನು ಟ್ರೈ ಮಾಡ್ತಾ ಇದ್ದಾರೆ ಶ್ರೀವಲ್ಲಿ.
ಯಾ, ಅಯ್ಯೋ ಮೊನ್ನೆ ಎಪಿಸೋಡ್ ಅಲ್ಲಂತೂ ನಾನು ಸುಬ್ಬು ಜೊತೆ ಹನಿಮೂನಿಗೆ ಎಲ್ಲಿ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದೆ ನಾನು.
ಕರೆಕ್ಟ್ ಕರೆಕ್ಟ್. ನೋಡಿ
sorry, I not follow, ಅದಕ್ಕೆ ಗೊತ್ತಿಲ್ಲ ನನಗೆ.
ಬಟ್ ಸುಬ್ಬು ನಂಗೆ ಸಿಗ್ತಾನೆ, ಇಲ್ಲ ಅಂದ್ರೆ ಗೊತ್ತಲ್ಲ.
ಕಾವ್ಯ ಅವರೇ, ಎಲ್ಲಾ ಕಡೆನೂ ಕೇಳಿದ ಸುದ್ದಿ ಇದು, ನೀವು ಕೆಂಡ ಸಂಪಿಗೆ ಸೀರಿಯಲ್ ಬಿಟ್ಟಿದ್ದು Dance Karnataka Dance ಗೋಸ್ಕರ ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನಾನು ಸೀರಿಯಲ್ ಬಿಟ್ಟಿದ್ದು ಲಾಸ್ಟ್ ಶೂಟ್ ಮಾಡಿದ್ದು ಏಪ್ರಿಲ್ ಎಂಡ್ ಅನ್ಸುತ್ತೆ, April end or May.
ಹ್ಮ್ Hmm hmm
D K D start ಆಗಿದ್ದು ಯಾವಾಗ? ಜುಲೈ.
ಬಟ್ ಎಲ್ಲಾ ಕಡೆನೂ ಅದೇ ಸುದ್ದಿ.
ಅದೇ ಇವಾಗ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಅದಕ್ಕೋಸ್ಕರನೇ ನಾವು ಇನ್ನೊಂದು ಪ್ರಾಜೆಕ್ಟ್ ಬಿಟ್ವಿ ಅನ್ನೋದು ಮಾತುಕತೆ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಅದಕ್ಕೆ ಜನಕ್ಕನ್ನ ತಪ್ಪು ಅಂತ ಹೇಳೋಕ್ಕಾಗಲ್ಲ ಅಲ್ಲ.
ಅಂದ್ರೆ ಬೇರೆ ಸೀರಿಯಲ್ ಏನಾದ್ರು ಆಫರ್ಸ್ ಬಂದಿತ್ತಾ ಅಥವಾ?
ನಾನು ಯಾವುದೇ ಸೀರಿಯಲ್ಗೋಸ್ಕರ ಅಥವಾ ಬೇರೆ ಯಾವುದೋ ಪ್ರಾಜೆಕ್ಟ್ಗೋಸ್ಕರ ಕೆಂಡಸಂಪಿಗೆ ಬಿಟ್ಟಿಲ್ಲ.
ಹ್ಮ್ ಹ್ಮ್
I wanted a break.
But movie ಮಾಡೋ ಪ್ಲಾನ್ ಇದೆಯಾ ನೆಕ್ಸ್ಟ್ ಅಥವಾ ಸೀರಿಯಲ್ ನೆಕ್ಸ್ಟ್ ಪ್ಲಾನ್?
ಯಾವುದನ್ನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ತಲೇಲಿ ಇಟ್ಕೊಂಡಿಲ್ಲ. ಮೂವಿ ಮಾಡಿದ್ದೀನಿ ಒಂದು, ಅದು ಫೆಬ್ ಆರ್ ಮಾರ್ಚ್ ಟೈಮಲ್ಲಿ ಬರುತ್ತೆ.
Very nice.
So ಅದಾದಮೇಲೆ ನೋಡೋಣ ಏನಾಗುತ್ತೆ ಏನು ಅಂತ. ಈಗಲೂ ಬೇರೆದೆಲ್ಲ ಡಿಸ್ಕಷನ್ಸ್ ಆಗ್ತಾಯಿದೆ.
Hmm hmm
I am taking my time, ಯಾವ್ದು ಬೆಸ್ಟ್ ಚೂಸ್ ಮಾಡೋಣ ಅಂತ.
nice nice.
Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.